ಇಷ್ಟು ದಿನ ಆರ್ ಎಸ್ ಎಸ್ಗೆ ನಿರ್ಬಂಧ ವಿಧಿಸಿರುವಂತಹ ವಿಚಾರಕ್ಕೆ ರಾಜಕೀಯ ಗುದ್ದಾಟ ನಡೀತಾ ಇತ್ತು. ಇದೀಗ ಏರ್ಪೋರ್ಟ್ನಲ್ಲಿ ನಮಾಜ್ ಮಾಡಿರೋ ಪ್ರಕರಣ ರಾಜಕೀಯ ಬಣ್ಣ ಪಡೆದುಕೊಂಡಿದೆ. ಸರ್ಕಾರದ ವಿರುದ್ಧ ಬಿಜೆಪಿ ನಾಯಕರು ಕೆಂಡಾಮಂಡಲರಾಗಿದ್ದಾರೆ.
ಆರ್ಎಸ್ಎಸ್ ನಿರ್ಬಂಧ ಬೆನ್ನಲ್ಲೇ ಏರ್ಪೋರ್ಟ್ ನಮಾಜ್ ವಿವಾದ. ಸಾಮೂಹಿಕ ನಮಾಜ್ ಮಾಡಿದವರ ವಿರುದ್ಧ ಕ್ರಮಕ್ಕೆ ಕೂಗು. ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಲ್ಲಿ ಸಾಮೂಹಿಕ ನಮಾಜ್ ಮಾಡಿರೋದು ವಿವಾದದ ಕಿಡಿ ಹೊತ್ತಿಸಿದೆ. ನಿನ್ನೆ ಹಜ್ ಯಾತ್ರೆಗಳನ್ನ ಬೀಳ್ಕೊಡಲು ಬಂದ ಗುಂಪು ಏರ್ಪೋರ್ಟ್ ಟರ್ಮಿನಲ್ ಎರಡರಲ್ಲಿ ನಮಾಜ್ ಮಾಡಿದ್ದಾರೆ. ಸಾರ್ವಜನಿಕ ಸ್ಥಳದಲ್ಲಿ ಹತ್ತಾರು ಜನ ಸಾರ್ವಜನಿಕವಾಗಿ ಪ್ರಾರ್ಥನೆ ಸಲ್ಲಿಸಿರೋದು ನೆಟ್ಟಿಗರನ್ನ ಕೆರಳಿಸಿದೆ. ಈ ವೇಳೆ ಏರ್ಪೋರ್ಟ್ ಸಿಬ್ಬಂದಿ ಕೂಡ ಸುಮ್ಮನೆ ಇದ್ದದ್ದು ಆಕ್ರೋಶಕ್ಕೆ ಕಾರಣವಾಗಿದೆ. ಏರ್ಪೋರ್ಟ್ನಲ್ಲಿ ನಮಾಜ್ ಮಾಡಿದ ವಿಚಾರಕ್ಕೆ ಬಿಜೆಪಿ ನಾಯಕರು ಸರ್ಕಾರದ ವಿರುದ್ಧ ಕಿಡಿಕಾರಿದ್ದಾರೆ. ಈ ಬಗ್ಗೆ ಮಾತನಾಡಿರುವ ವಿಪಕ್ಷ ನಾಯಕ ಆರ್ ಅಶೋಕ್, ರಾಜ್ಯ ಕಾಂಗ್ರೆಸ್ ಸರ್ಕಾರ ಮುಸಲ್ಮಾನರ ಓಲೈಕೆ ಮಾಡ್ತಾ ಇದೆ, ಹಾಗಾಗಿ ಹೇಳೋರ್ ಕೇಳೋರ್ ಯಾರೂ ಇಲ್ಲ ಅಂದ್ರು. ದೇಶದ ಕಾನೂನು ಎಲ್ಲರಿಗೂ ಒಂದೇ ಎಂದ ಛಲವಾದಿ ನಾರಾಯಣಸ್ವಾಮಿ ಸಾಮೂಹಿಕ ನಮಾಜ್ಗೆ ಅನುಮತಿ ಇದೆಯಾ ಅಂತ ಪ್ರಶ್ನಿಸಿದ್ದಾರೆ. ಏರ್ಪೋರ್ಟ್ನಲ್ಲಿ ನಮಾಜ್ ಮಾಡಬಹುದು, ಬಾಂಬ್ ಇಡಬಹುದು ಅಂತಲೂ ಸಿಟಿ ರವಿ ವಾಗ್ದಾಳಿ ಮಾಡಿದ್ದಾರೆ.
ನೋಡಿ, ಅಲ್ಲಿ ಈ ಸರ್ಕಾರ ಒಂದ್ ರೀತಿ ಮುಸ್ಲಿಮರ ಓಲೈಕೆ ಮಾಡ್ತಾ ಇರೋದ್ರಿಂದ ಏನು ಹೇಳೋರು ಕೇಳೋರಿಲ್ಲ. ಕರ್ನಾಟಕದಲ್ಲಿ ನಡೀತಾ ಇರೋದು, ಬೇರೆ ರಾಜ್ಯದಲ್ಲಲ್ಲ ಇದು ನಡೀತಾ ಇರೋದು, ಕರ್ನಾಟಕದಲ್ಲಿ ನಡೀತಾ ಇದೆ. ಕರ್ನಾಟಕದಲ್ಲಿ ನಡೀತಾ ಇದೆ ಅಂತಂದ್ರೆ ಆ, ಸಿದ್ದರಾಮಯ್ಯ ಪ್ರಾಯೋಜ ಪ್ರಾಯೋಜಿತ ಇದೆಲ್ಲ. ಆರ್ ಎಸ್ ಎಸ್ ಅವ್ರನ್ನ ಕಂಡ್ರೆ ದುರ್ಗು ದುರ್ಗುಟ್ಕೊಂಡು ನೋಡೋದು, ಮುಸ್ಲಿಮಾನರ ಕಂಡ್ರೆ ತಪ್ಕೊಳೋದು, ಟೋಪಿ ಹಾಕೊಳೋದು, ಇಷ್ಟೇ ಇವ್ರದ್ದು. ಅದರಿಂದ ಈ ಈ ಘಟನೆ ಏನಿದೆ ಇದು ಕಾಂಗ್ರೆಸ್ ಇರುವಂತ ಸರ್ಕಾರದಲ್ಲಿ ಮಾತ್ರ ಆಗೋದು ಇದು.
ನಾವು ಹೇಳಿದ್ವಿ, ಈ ದೇಶದ ಕಾನೂನು ಎಲ್ಲರಿಗೂ ಒಂದೇ, ನಮ್ಮ ನಮ್ಮ ವಾದ ಅದು. ಅದೇ ವಾದವನ್ನ ಆರ್ ಎಸ್ ಎಸ್ ಅನ್ನ ಬ್ಯಾನ್ ಮಾಡಬೇಕು ಅಂದವರು ಎಲ್ಲರಿಗೂ ನ್ಯಾಯ ಒಂದೇ ಆಗೋದಾದ್ರೆ ನೀವು ಆರ್ ಎಸ್ ಎಸ್ ಅನ್ನು ಪ್ರಶ್ನೆ ಮಾಡೋರು, ಅಥವಾ ದಲಿತ ಸಂಘಟನೆಗಳನ್ನು ಪ್ರಶ್ನೆ ಮಾಡೋರು, ಅಥವಾ ರೈತ ಸಂಘಟನೆಗಳನ್ನು ಪ್ರಶ್ನೆ ಮಾಡೋರು, ಕನ್ನಡ ಸಂಘಟನೆಗಳನ್ನು ಪ್ರಶ್ನೆ ಮಾಡೋರು. ಈಗ ನೀವು ಉತ್ತರ ಕೊಡಿ, ಮಾಸಾಗಿ ನಮಾಜ್ ಮಾಡ್ಲಿಕ್ಕೆ ಪರ್ಮಿಷನ್ ಕೊಟ್ಟವರು ಯಾರು? ಇದಕ್ಕೆ ಈಗ ಉತ್ತರ ಈ ಸರ್ಕಾರ ಕೊಡಬೇಕಾಗಿದೆ. ಒಬ್ಬರಿಗೊಂದು ಒಬ್ಬರಿಗೊಂದು ನ್ಯಾಯ ಮಾಡ್ತಕ್ಕಂಥದ್ದಕ್ಕೆ ಈ ಸರ್ಕಾರ ಬೇಕಾ?
ಸೆಕ್ಯುಲರ್ ಅಲ್ವಾ? ನೀವು ನಮಾಜ್ ಮಾಡ್ಬೋದು, ಬಾಂಬ್ ಇಡ್ಬೋದು, ಭಾರತ್ ಮಾತಾ ಕಿ ಜೈ ಅಂತ ಮಾತ್ರ ಕೂಗಂಗಿಲ್ಲ. ಭಾರತ್ ಮಾತಾ ಕಿ ಜೈ ಅಂತ ಕೂಗಿದ್ರೆ ಕೆಲವರಿಗೆ ಕೆಳಗಡೆಗೆ ಜೀರಿ ಮೆಣಸಿಕಾಯಿ ಇಟ್ಟಂಗಾಗತ್ತೆ. ನಮಸ್ತೆ ಸದಾ ವತ್ಸಲೆ ಅಂತಂದ್ರೆ ಏನೇನೇ ಏನೇನೋ ಆಗತ್ತೆ ಇವರಿಗೆ. ಆದ್ರೆ ಆದ್ರೆ ನೀವು ಬಾಕಿ ಎಲ್ಲ ಮಾಡಬಹುದು. ಅಂದ್ರೆ ಭಾರತ್ ತೇರೆ ತುಕಡೆ ಹೊಂಗೆ ಇನ್ಶಾ ಅಲ್ಲ ಇನ್ಶಾ ಅಲ್ಲ ಅಂತ ಕೂಗ್ಬೋದು ನೀವು. ಆದ್ರೆ ಭಾರತ್ ಮಾತಾ ಕಿ ಜೈ ಅಂತ ಕೂಗ್ಬೇಡಿ. ಕೂಗಿದ್ರೆ ಈ ಈ ಕಾಂಗ್ರೆಸ್ಸಿಗೆ ಜೀರಿಮೆಣಸಿಕಾಯಿ ಇಟ್ಟಂಗಾಗತ್ತೆ.
ಬಿಜೆಪಿ ಆರೋಪಕ್ಕೆ ತಿರುಗೇಟು ನೀಡಿದ ಸಚಿವ ಪ್ರಿಯಾಂಕ್ ಖರ್ಗೆ ಮೊನ್ನೆ ದೆಹಲಿ ಏರ್ಪೋರ್ಟ್ನಲ್ಲಿ ಗರ್ಭಾ ನೃತ್ಯ ಮಾಡಿದ್ರು. ಇವಾಗ ಮುಸ್ಲಿಮರು ಪ್ರಾರ್ಥನೆ ಮಾಡ್ತಿದ್ದಾರೆ. ನಾವು ನಿಯಮಗಳನ್ನ ತಂದಾಗ ಅದನ್ನು ತೆಗೆದದ್ದು ಯಾರು ಅಂತ ಪ್ರಶ್ನಿಸಿದ್ದಾರೆ.
ಪ್ರಾರ್ಥನೆ ಮಾಡಲಿಕ್ಕೆ ಸಪ್ರೇಟ್ ಆದಂಥ ಕೊಠಡಿಗಳು ಇರ್ತವೆ ಏರ್ಪೋರ್ಟ್ಗಳಲ್ಲಿ, ಎಲ್ಲ ಅಂತಾರಾಷ್ಟ್ರೀಯ ಏರ್ಪೋರ್ಟ್ನಲ್ಲೂ ಇರ್ತವೆ. ಯಾವ್ಯಾವ ಯಾವುದೋ ಒಂದೇ ಧರ್ಮಕ್ಕೆ ಸೀಮಿತ ಅಲ್ಲ. ನೀವು ಹೋಗ್ಬೋದು, ಇದನ್ನು ಹೋಗ್ಬೋದು. ನಿಮ್ಮ ಈಗ ಮೊನ್ನೆ ಡೆಲ್ಲಿ ಇಂಟರ್ನ್ಯಾಷನಲ್ ಏರ್ಪೋರ್ಟ್ನಲ್ಲಿ ಮತ್ತು ಗುಜರಾತ್ ಏರ್ಪೋರ್ಟ್ನಲ್ಲಿ ಎಲ್ಲರೂ ಗರ್ಭ ಮಾಡಿದ್ರು, ಇಡೀ ಏರ್ಪೋರ್ಟೇ ಗರ್ಭ ಮಾಡಿದ್ರು. ಅವಾಗ ಇವರು ಇವಾಗ ಪ್ರೇಯರ್ ಮಾಡ್ತಾಯಿದ್ದಾರೆ ಇಸ್ಲಾಂ ಧರ್ಮದವರು. ಹ್ಞೂ ಈಗ ಅದು ಆ ಏರ್ಪೋರ್ಟು ಯಾವುದು ಖಾಸಗೀಕರಣ ಆಗಿದೆಯೋ ಸರ್ಕಾರಿದಿದೆಯೋ, there are rules for that. ಅದು ಅವರು ಎನ್ಫೋರ್ಸ್ ಮಾಡಬೇಕಾಗಿರೋದು ಅವರು. ಸಾರ್ವಜನಿಕರ ಸ್ಥಳದಲ್ಲಿ ಯಾರೂ ಮಾಡಬಾರ್ದು ಅಂತ ನಾವು ರೂಲ್ ತಂದಾಗ ಸ್ಟೇ ಯಾರಕ್ಕೆ ಯಾಕ್ರಿ ಹೋಗಿದ್ದು?
ಪ್ರಾರ್ಥನೆಗೆ ಪ್ರತ್ಯೇಕ ಕೊಠಡಿ ಮೀಸಲಿದ್ರೂ ಹೊರಭಾಗದಲ್ಲಿ ನಮಾಜ್. ಕೆಂಪೇಗೌಡ ಏರ್ಪೋರ್ಟ್ನಲ್ಲಿ ಟಿವಿ ನೈನ್ ನಡೆಸಿದ ರಿಯಾಲಿಟಿ ಚೆಕ್ ವೇಳೆ ಏರ್ಪೋರ್ಟ್ನಲ್ಲಿ ಸರ್ವಧರ್ಮದ ಪ್ರಾರ್ಥನೆಗೆ ಅಂತಲೇ ಒಂದು ರೂಮ್ ಇದೆ. ಆದ್ರೆ ಈ ಗುಂಪು ವಿಮಾನ ನಿಲ್ದಾಣದಲ್ಲೇ ಸಾಮೂಹಿಕ ನಮಾಜ್ ಮಾಡಿ ವಿವಾದದ ಕಿಡಿ ಹೊತ್ತಿಸಿದೆ.
ಈಗಾಗಲೇ ಏನು ಹಜ್ ಯಾತ್ರೆಗೆ ಯಾತ್ರಿಕರು ಹೋಗ್ತಾ ಇದ್ದಾರೆ, ಜೊತೆಗೆ ಬರ್ತಾ ಇದ್ದಾರೆ. ಅವರನ್ನ ರಿಸೀವ್ ಮಾಡ್ಕೊಳ್ಳೋದಕ್ಕೆ ಅಂತೇಳಿ ಸಾಕಷ್ಟು ಸಂಖ್ಯೆಯಲ್ಲಿ ಅವರ ಒಂದು ಕುಟುಂಬಸ್ಥರು ಸಹ ಬಂದು ಇಲ್ಲಿ ಅವರನ್ನ welcome ಅನ್ನ ಮಾಡ್ತಾ ಇದ್ದಾರೆ. ಹೀಗಾಗಿ ಏನು ಬರ್ತಾ ಇರ್ತಕ್ಕಂಥವ್ರು ನಿನ್ನೆಯೂ ಸಹ ಇದೇ ರೀತಿ ಆ ಏನು ಹಜ್ ಯಾತ್ರೆಗೆ ಕಳ್ಸೋದಕ್ಕೆ ಬಂದಂಥ ಸಂದರ್ಭದಲ್ಲಿ ಆ ಸಂಜೆ ಒಂದು ಆ ಏನು ನಮಾಜ್ ಟೈಮಲ್ಲಿ ಕೆಂಪೇಗೌಡ ಏರ್ಪೋರ್ಟ್ನ ಟರ್ಮಿನಲ್ ಟೂನ ಮೇಲ್ಭಾಗದಲ್ಲಿ ನಮಾಜನ್ನು ಮಾಡಿ ಆ ಒಂದು ದೃಶ್ಯಗಳು ವೈರಲ್ ಆಗಿತ್ತು ಸಾಮಾಜಿಕ ಸ ಜಾಲತಾಣದಲ್ಲಿ.
ಏರ್ಪೋರ್ಟ್ನಲ್ಲಿ ನಮಾಜ್ ಮಾಡಿದ ಬಳಿಕ ಎಚ್ಚೆತ್ತ ಆಡಳಿತ ಮಂಡಳಿ ಪ್ರಯಾಣಿಕರ ನಿರ್ಗಮನ ದ್ವಾರದಲ್ಲಿ ಸಿಬ್ಬಂದಿ ನಿಯೋಜನೆ ಮಾಡಿದ್ದಾರೆ. ಅಲ್ಲದೆ ಪ್ರಯಾಣಿಕರನ್ನ ಸ್ವಾಗತಿಸಲು ಬರೋರು ಯಾರೂ ನಿಲ್ಲದಂತೆ ಕ್ರಮ ಕೈಗೊಂಡಿದ್ದಾರೆ. ಮಾಡಬೇಕಾದ ಸ್ಥಳದಲ್ಲಿ ಪ್ರಾರ್ಥನೆ ಮಾಡೋದು ಬಿಟ್ಟು ಸಾರ್ವಜನಿಕ ಸ್ಥಳದಲ್ಲಿ ಸಾಮೂಹಿಕವಾಗಿ ನಮಾಜ್ ಮಾಡಿರೋದು ಎಲ್ಲರ ಕೆಂಗಣ್ಣಿಗೆ ಗುರಿಯಾಗಿದೆ. Naveen, T V nine, Devanahalli.